ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬ್ರಾಹ್ಮಿಣಿ ಅಂಜಲಿ. ಬನ್ನಿ, ಇವತ್ತು Numrology ಪ್ರಕಾರ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರೋರಿಗೆ, ತಾರೀಕಿನಲ್ಲಿ ಹುಟ್ಟಿರೋರಿಗೆ ಏನೆಲ್ಲ ಒಳ್ಳೇದಿದೆ, ಒಂದನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಯಾವ ರೀತಿ ಗುಣಲಕ್ಷಣಗಳು, ಹತ್ತನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಯಾವ ರೀತಿ ಗುಣಲಕ್ಷಣಗಳಿದೆ, ಹತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಯಾವ ರೀತಿ ಗುಣಲಕ್ಷಣಗಳಿದೆ, ಇಪ್ಪತ್ತೆಂಟನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಏನೆಲ್ಲ ಗುಣಲಕ್ಷಣಗಳಿದೆ ಅನ್ನೋದನ್ನು ನೋಡೋಣ. ನೋಡಿ, ಎಲ್ಲ ಗ್ರಹಗಳಿಗೂ ಮೊದಲನೇ ಸಂಖ್ಯೆನೇ, ಮೊದಲನೇ ಗ್ರಹನೇ ಆದಿತ್ಯ, ಅಂದರೆ ಸೂರ್ಯ. ನಮಗೆ ಬೆಳಗ್ಗೆ ಎದ್ದಿದ ತಕ್ಷಣ ಹುಟ್ಟೋನು ಯಾರು? ಸೂರ್ಯ ಹುಟ್ಟಿದ ಮೇಲೇ ಸಕಲ ಚರಾಚರ ರಾಶಿಗಳು ಕೂಡ, ಜೀವರಾಶಿಗಳು ಒಂದು ತನ್ನ ಮೂವಿಂಗ್ನ ಶುರು ಮಾಡುವಂಥ ಒಂದು ಸಮಯ. ಅದಕ್ಕೆ ಆದಿತ್ಯ ಸೂರ್ಯ ಆ ನಂಬರ್ನ ಸಂಖ್ಯೆಯಲ್ಲಿ ಹುಟ್ಟಿರೋರು ಒಂದನೇ ತಾರೀಕಲ್ಲಿ ಹುಟ್ಟಿರುವಂಥವ್ರು. ನಂಬರ್ ಒನ್, ಒನ್ ಟು ನೈನೇ ಗ್ರಹಗಳಿರೋದು, ಒನ್ ಟು ನೈನೇ ಸಂಖ್ಯೆ ಇರೋದು, ಅದ್ರ ಜೊತೆಗೆ ಇನ್ನೆಲ್ಲವೂ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಒಂದನೇ ತಾರೀಕಲ್ಲಿ ಹುಟ್ಟಿರೋರು ಒಂದು ಸಿಂಗಲ್ ಒನ್ ಅನ್ನೋ ಸಂಖ್ಯೆಗೆ ಅವರಿಗೆ ಎಲ್ಲ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಸೇಮ್ ಕ್ಯಾರೆಕ್ಟರೇ, ಅವರೆಲ್ಲ ಸೂರ್ಯನ ಸಂಖ್ಯೆ ಕ್ವಾಲಿಟೀಸೇ ಹೊಳ್ತಾರೆ. ಅಂದರೆ ಡಾಮಿನೇಟಿಂಗ್ ಕ್ಯಾರೆಕ್ಟರ್ ಇರ್ತಾರೆ, ಆಡಳಿತದ ಪವರ್ ಜಾಸ್ತಿ ಇರುತ್ತೆ ಅವರಲ್ಲಿ. ಜೊತೆಗೆ ತನ್ನ ಒಂದು ಪ್ರಕಾಶನತೆ ಅಂದರೆ ನನ್ನ ಒಂದು ಅನುಭವಗಳ ಆಧಾರದ ಮೇಲೆ ಜೀವಿಸೋರು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ತಾರೀಕಲ್ಲಿ ಹುಟ್ಟಿರೋರು. ಅಂದರೆ ಬೇರೆಯವರ ಮಾತುಗಳಿಗೆ ಏನಾರು ಅವ್ರು ಗಮನ ಕೊಡ್ತಾರೆ ಅಂತ ಅಂದರೆ ತನಗಿಂತ ಹೆಚ್ಚು ಅನುಭವ ಇರಬೇಕು ಅವ್ರಿಗೆ, ಆವಾಗ ಮಾತ್ರ ಆ ತಾರೀಕಿನವ್ರು ಒಪ್ಕೊಳ್ತಾರೆ. ಇಲ್ಲ ಅಂತ ಅಂದರೆ ನಾನು ಮಾಡಿದ್ದೇ ಸರಿ, ನಾನು ಮಾಡ್ತಾ ಇರೋದು ಸರಿ ಅನ್ನೋ ಸಂಖ್ಯೆ ಇದ್ದರೆ ಅದು ಒಂದು ಹತ್ತೊಂಬತ್ತು ಇಪ್ಪತ್ತೆಂಟು ತಾರೀಕಲ್ಲಿ ಹುಟ್ಟಿರೋದು. ಸೊ ಒಂದನೇ ತಾರೀಕು ಅವ್ರ ಕ್ಯಾರೆಕ್ಟರ್ಸ್ ಹೇಗೆ ಅಂತ ಅಂದರೆ ನಾನು ಹೇಳಿದ leadership qualities, dominating characters. Leadership dominating ಅಂತಂದರೆ ಈಗ ಒಬ್ಬ ನಾಯಕನಿಗೆ ಏನು ಗುಣಗಳಿದ್ರೆ ತಾನೇ ಮುಂದೋಗಕ್ಕೆ ಸಹಾಯ ಆಗೋದು. ಒಬ್ಬ ನಾಯಕನ ಕ್ಯಾರೆಕ್ಟರ್ಗಳಂಗಿದ್ರೆ ಮಾತ್ರ ಆ ವ್ಯಕ್ತಿ ತನ್ನ ಒಂದು ಸಂಘ ಏನಿರುತ್ತೆ, ತನ್ನ ಲೀಡರ್ಶಿಪ್ ಕ್ವಾಲಿಟಿ ಅಂತಂದರೆ ತನ್ನ ಸೈನಿಕ ಸಂಘ ಏನಿರುತ್ತೆ ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋಕ್ಕೆ, ಒಂದು ಒಳ್ಳೆಯ ಒಂದು ಸಜ್ಜನ ರೀತಿಯಲ್ಲಿ ಮಾಡಿಕೊಂಡು ತನ್ನ ಸಂಘವನ್ನು ಕಟ್ಕೋಬೇಕು ಅಂತಂದರೆ ಅವನೊಬ್ಬ ಒಳ್ಳೆ ಲೀಡರ್ಶಿಪ್ ಕ್ವಾಲಿಟಿಲಿ ಇರಬೇಕು ಅಂತಂದರೆ ಅವನಿಗೆ ನಂಬರ್ ಒನ್ ಸಂಖ್ಯೆ ತುಂಬ ಚೆನ್ನಾಗಿ ಬಂದಿರುತ್ತೆ ಅಂತ ಹೇಳಿ. ಸೊ ಒಂದು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಅವರು ಡೇಟ್ ಆಫ್ ಬರ್ತಲ್ಲಿ ಸಿಂಗಲ್ ಒನ್ ಆದಿತ್ಯ ಸೂರ್ಯನ ಹೋಲಿದ್ರೆ ಒಂದು ಹತ್ತನೇ ಅನ್ನೋ ಸಂಖ್ಯೆ ಶೂನ್ಯ ಬಂದು ಸೇರುತ್ತೆ ಅಷ್ಟೇ. ಅದರೊಳಗಡೆ ಸೇಮ್ ಕ್ಯಾರೆಕ್ಟರ್ಸ್ ಒಂದನೇ ತಾರೀಕಲ್ಲಿ ಏನಿರುತ್ತೋ ಅದೇ ಥರ ಕ್ಯಾರೆಕ್ಟರ್ಸ್ ಇವು ಹತ್ತನೇ ತಾರೀಕುವರೆಗೂ ಇರುತ್ತೆ. ಇನ್ನು ಹತ್ತೊಂಬತ್ತನೇ ತಾರೀಕವರೆಗೆ ಒಂದನೇ ಸಂಖ್ಯೆ ಜೊತೆಗೆ ಒಂಬತ್ತನೇ ಅನ್ನೋ ಸಂಖ್ಯೆ ಸೇರೋದ್ರಿಂದ ಅಲ್ಲಿ ಕುಜನ ಸಂಖ್ಯೆ ಅಂತ ಏನು ಹೇಳ್ತೀವಿ. ಸೊ ಕುಜನು ಕೂಡ ಏನು ಸೈನ್ಯಾಧಿಕಾರಿ, ಆಡಳಿತಾಧಿಕಾರಿ, ಅವನು ಕೂಡ ಒಂದು ಟಫ್ ಕ್ಯಾರೆಕ್ಟರ್ ಇರುವಂತಹ ವ್ಯಕ್ತಿತ್ವ. ಸೊ ಒಂದು ಮತ್ತು ಹತ್ತೊಂಬತ್ತು ಎರಡೂ ಸೇರಿದಾಗ ಏನಾಗುತ್ತೆ, ಒಂದನೇ ತಾರೀಕಲ್ಲೂ ಕೂಡ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ, ಒಂಬತ್ತನೇ ತಾರೀಕಲ್ಲೂ ಕೂಡ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ. ಅಂದರೆ ಆಡಳಿತದ ಅಧಿಕಾರ ಎರಡೂ ಸೇರಿದಾಗ ಏನಾಗುತ್ತೆ, ಅವನಲ್ಲಿ ಇನ್ನೂ ಒಂದು ಟಫ್ ಕ್ಯಾರೆಕ್ಟರ್ ಜಾಸ್ತಿ ಇರುತ್ತೆ. ಅವನು ಇನ್ನೂ ಒಬ್ಬ ಒಳ್ಳೆಯ ಉತ್ತಮ ನಾಯಕತ್ವನಾಗೋದಕ್ಕೆ ಆ ಡೇಟ್ ಆಫ್ ಬರ್ತ್ ತುಂಬ ಸೂಪರಾಗಿರುತ್ತೆ ಹತ್ತೊಂಬತ್ತು.
ಇಪ್ಪತ್ತೆಂಟು ಇಪ್ಪತ್ತೆಂಟು ಅನ್ನೋದು ಎರಡೂ ಕೂಡಿಸಿದಾಗ ಏನಾಗುತ್ತೆ? ಒಂದನೇ ಸಂಖ್ಯೆ ಆಗುತ್ತೆ, ಟೆನ್ ಅನ್ನೋ ನಂಬರ್ ಬರುತ್ತೆ. ಎರಡು ಅನ್ನೋದು ಚಂದ್ರ, ಎಂಟು ಅನ್ನೋದು ಶನೇಶ್ವರ. ಎರಡೂ ಸೇರಿದಾಗ ಏನಾಗುತ್ತೆ? ಚಂದ್ರ ಮತ್ತೆ ಶನಿ ಸೇರಿದಾಗ ಇವರೆಲ್ಲ ಆಲ್ಮೋಸ್ಟ್ ಡಾಕ್ಟರ್ಗಳಾಗಿರ್ತಾರೆ. ಇಪ್ಪತ್ತೆಂಟನೇ ತಾರೀಕರಲ್ಲಿ ಶನಿ ಚಂದ್ರ ಯೋಗ ಕಾಂಬಿನೇಷನ್ ಸೇರಿದ್ರೆ ಇವರೆಲ್ಲ ಡಾಕ್ಟರ್ ಆಗಕ್ಕೆ ಸಾಧ್ಯ. ಸೈಂಟಿಫಿಕ್ ಸೈಂಟಿಸ್ಟ್ಗಳಂತ ಏನಂತ ಕರಿತೀವಿ ನೋಡಿ, ಅವರೆಲ್ಲ ಮನೋವಿಜ್ಞಾನಿಗಳೇನಾರಾಗಿದ್ರೆ ಇವರೆಲ್ಲ ಇದೇ ಡೇಟ್ ಆಫ್ ಬರ್ತಾರೆ ಜಾಸ್ತಿ ಆಗ್ತದೆ. ಶನಿ ಚಂದ್ರ ಕಾಂಬಿನೇಷನ್ ಎರಡೂ ಸೇರೋದ್ರಿಂದ ಆ ಡೇಟ್ ಆಫ್ ಬರ್ತ್ ಕ್ವಾಲಿಟೀಸ್ ಆ ರೀತಿ ಕ್ಯಾರೆಕ್ಟರ್ನ ಅವ್ರನ್ನ ಕೊಡ್ತಾ ಹೋಗುತ್ತೆ. ಅವರ ಆ ರೀತಿಯ ಒಂದು ಗುಣಲಕ್ಷಣಗಳೇ ಅವ್ರನ್ನ ಆಡಳಿಸೋಕೆ ಶುರು ಮಾಡುತ್ತೆ. ಈ ಒಂದನೇ ತಾರೀಕು ಎಲ್ಲ ತುಂಬ ಲೀಡರ್ಶಿಪ್ ಕ್ವಾಲಿಟಿ ಜಾಸ್ತಿ. ಇವರೆಲ್ಲ ಯಾವುದೇ ಕಾರಣಕ್ಕೂ ಉತ್ತಮವಾದ ಒಂದು ಗೌರ್ಮೆಂಟ್ ಅಫಿಷಿಯಲ್ ಆಗಿರ್ತಾರೆ. ನೀವು ನೋಡಿ, ತುಂಬ ಜನ I A S officer ಅಥವಾ ಕಮಿಷನರ್ಸು, ಸಾಧಾರಣ ಇವಾಗ ದಿ ಜವಾನಿಂದ ಹಿಡಿದು ದಿವಾನ್ವರೆಗೂ ಕೂಡ ಆಗಿರ್ತಾರೆ ಅಂತಂದರೆ ಈ ಡೇಟ್ ಆಫ್ ಬರ್ತರು ಆದಷ್ಟು ಗೌರ್ಮೆಂಟ್ ಒಂದು ಸಂಬಂಧಪಟ್ಟಂಥದ್ರಲ್ಲಿ ಕ್ಯಾರೆಕ್ಟರಲ್ಲಿ ತುಂಬ ಚೆನ್ನಾಗಿ ಮುಂದೆ ಬಂದಿರ್ತಾರೆ. ಜೊತೆಗೆ ಸೈನಿಕ ಅಧಿಕಾರಿಗಳು ಅಂತ ಏನು ಹೇಳ್ತೀವಿ ನಾವು, ಆ ಒಂದು ಡಿಪಾರ್ಟ್ಮೆಂಟಲ್ಲೂ ಕೂಡ ಇವರು ಈ ಡೇಟ್ ಆಫ್ ಬರ್ತವರು ತುಂಬ ಜನ ಇರ್ತಾರೆ. ಇದು ಬಿಟ್ಟರೆ ರಾಜ್ಯ ರಾಜಕೀಯದಲ್ಲಿ ಮಿಂಚುವಂತಹ ಒಂದು ಡೇಟ್ ಆಫ್ ಬರ್ತ್ ಕೂಡ ಈ ಒಂದನೇ ತಾರೀಕು ಆಗಿರುತ್ತೆ. ಸೊ ಎಲ್ಲ ಕಲಾಕ್ಷೇತ್ರದಲ್ಲೂ ನೈಪುಣ್ಯತೆ ಹೊಂದಿರುತ್ತೆ ಅಂತ ಅಂದರೆ ಒಂದನೇ ತಾರೀಕು ಎಲ್ಲ ಕ್ಷೇತ್ರದಲ್ಲೂ ಇರ್ತಾರೆ. ಆದರೆ ಇಂತಿಂಥ ಕ್ಷೇತ್ರಗಳು ಅಂತ ಆರಿಸ್ಕೊಂಡಾಗ ರಾಜಕೀಯ, ಸೈನಿಕತೆ ಸಂಬಂಧಪಟ್ಟಂತೆ ಒಂದು ಸೈನಿಕತ್ವವನ್ನು ಮುಂದುವರ್ಸ್ಕೊಂಡು ಹೋಗುವಂತಹ ಒಂದು ಶಕ್ತಿ ಈ ಡೇಟ್ ಆಫ್ ಬರ್ತಿಗಿರುತ್ತೆ. ಜೊತೆಗೆ ಒಂದು ಕಂಪನಿಗಳನ್ನೇನಾರ ನಡೆಸ್ತಾ ಇದ್ದಾರಪ್ಪ ಅಂತ ಅಂದರೆ ಆ ಕಂಪನಿಗಳನ್ನು ತುಂಬ ಚೆನ್ನಾಗಿ ಲೀಡರ್ಶಿಪ್ ಕ್ವಾಲಿಟಿ ಇರುತ್ತಲ್ವಾ, ಅವ್ರ ಜೊತೆ ಜೊತೆಗೆ ತನ್ನ ಸಂಘಟಿಕರನ್ನೆಲ್ಲ ಮುಂದೆ ತಗೊಂಡೋಗುವಂತಹ ಒಂದು ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಇರುತ್ತೆ ಅಂದರೆ ಈ ಒಂದನೇ ತಾರೀಕಲ್ಲಿ ಹುಟ್ಟಿರೋರಿಗೆ ತುಂಬ ಇರುತ್ತೆ. ಸೊ ಆದಿತ್ಯ ಅನ್ನೋದೇನಂತ ಕರಿತೀವಿ, ಸೂರ್ಯನ ಒಂದು ಸಂಖ್ಯೆ ಹೋಲುವಂತಹ ಈ ಒಂದನೇ ತಾರೀಕವರು ಬಹಳಷ್ಟು ಪಾಸಿಟಿವಿಟಿ ಮೈಂಡ್ ಇರ್ತಾರೆ, ಬಹಳ ಆಕ್ಟಿವ್ ಮೈಂಡ್ ಜಾಸ್ತಿ ಇರುತ್ತೆ ಅವರಲ್ಲಿ. ಯಾಕೆಂದರೆ ಯಾವಾಗಲೂ ಅಷ್ಟೇ ಸದಾ ಹುರುಪು ಹುಮ್ಮಸ್ಸಿನಿಂದ ತಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಅಷ್ಟರ ಮಟ್ಟಿನ ಒಂದು ಪಾಸಿಟಿವ್ ಎನರ್ಜಿ ಈ ಒಂದನೇ ತಾರೀಕು ನೋಡಿ. ಒಂದನೇ ತಾರೀಕಲ್ಲಿ ಯಾರೆಲ್ಲ ಹುಟ್ಟಿರ್ತಾರೆ, ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ನಾನು ಹೇಳ್ತಾ ಇರೋದು. ಈ ಡೇಟ್ ಆಫ್ ಬರ್ತಲ್ಲಿ ಯಾರೆಲ್ಲ ಹುಟ್ಟಿರ್ತಾರೆ ಅವ್ರು ನೋಡಿ ಒಂದು ನಿಮಿಷ ಸುಮ್ಮನೆ ಕುತ್ಕೊಳ್ಳಲ್ಲ, ಏನಾರು ಒಂದು ಕೆಲಸ ಮಾಡ್ತಿರ್ತಾರೆ. ಬಟ್ ಒಂದು ಕ್ಯಾರೆಕ್ಟರ್ ಏನಿರುತ್ತೆ ಅಂದರೆ ಅವರಲ್ಲಿ ಬೆಳಗ್ಗೆ ಅಂದರೆ ಸೂರ್ಯ ಸಂಜೆ ಸ ಮುಳುಗೋವರೆಗೂ, ಸೂರ್ಯಾಸ್ತ ಆಗೋ ಒಂದು ಟೈಮ್ವರೆಗೂ ಇವರು ಭಾಳ ಆ್ಯಕ್ಟಿವ್ ಆಗಿರ್ತಾರೆ. ಸಂಜೆ ನಂತರ ಸ್ವಲ್ಪ ಡಲ್ ಆಗಕ್ಕೆ ಶುರು ಆಗ್ತಾರೆ. ಯಾಕೆಂದರೆ ಸೂರ್ಯ ಮುಳುಗಿದ ಮೇಲೆ ಚಂದ್ರ ಆ್ಯಕ್ಟಿವ್ ಆಗ್ತಾನಲ್ವಾ, ಸೊ ಚಂದ್ರ ಆ್ಯಕ್ಟಿವ್ ಆಗೋದ್ರಿಂದ ಇವರು ಬೆಳಿಗ್ಗೆ ಏನೆಲ್ಲ ಹುರುಪು ಹುಮ್ಮಸ್ಸಿಂದ ಕೆಲಸ ಮಾಡ್ತಾರೆ, ಸಂಜೆ ಆಗಿದ ತಕ್ಷಣ ತನ್ನ ಗೂಡನ್ನ ಸೇರ್ಕೊಂಡ್ಬಿಡುವಂಥ ಒಂದು ಅವಕಾಶ ಈ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕವ್ರಿಗೆ. ಎಷ್ಟು ಬೇಗ ಸಂಜೆ ಒಂದು ಐದೂವರೆ ಆರು ಗಂಟೆ ಕಳೀತಿದ್ದಂಗೆ ಆದಷ್ಟು ಬೇಗ ಮನೆಗೆ ಹೋಗ್ಬಿಡೋಣಪ್ಪ, ನನ್ನ ಕೆಲಸ ಕಾರ್ಯ ಎಲ್ಲ ಮುಗೀತು ಅಂದ್ಕೊಂಡು ಗೂಡನ್ನ ಸೇರುವಂತಹ ಭಾವನೆ ಏನಾರು ಇರುತ್ತೆ ಅಂದರೆ ಈ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು. ಸೊ ಹಂಗಾಗಿ ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ಆ್ಯಕ್ಟಿವ್ ಆಗಿರ್ತಾರೆ, ಸಂಜೆ ನಂತರ ಸ್ವಲ್ಪ ಡಲ್ ಆಗಕ್ಕೆ ಶುರು ಆಗ್ತಾರೆ.
ಸೊ ನೋಡಿ, ಈ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಅವರಿಗೆ ಹುಟ್ಟಿರುವಂತಹ ಒಂದು ವ್ಯಕ್ತಿಗಳಂದ್ರೆ, ಈಗ ನಮಗೆ ನಾರ್ಮಲ್ ಆಗಿ ಒಂದಷ್ಟು ವ್ಯಕ್ತಿಗಳು ಗೊತ್ತಾದರೆ ಹೌದು ಈ ನಮ್ಮ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿದಾರಲ್ಲಪ್ಪ, ಅವ್ರ ಥರನೇ ನಾವುಗಳು ಆಗಬೇಕು ಅನ್ನೋದಷ್ಟು ಭಾಳಷ್ಟು ಇರುತ್ತೆ. ನಮ್ಮ ಸಿನಿಮಾ ಆ್ಯಕ್ಟರ್ಸ್ ಅಂತ ತಗೊಳಕ್ ಹೋದರೆ ರಮೇಶ್ ಅರವಿಂದ್ ಅವರು ಕೂಡ ಈ ಒಂದು ಒಂದನೇ ಸಂಖ್ಯೆಯಲ್ಲಿ ಹುಟ್ಟಿರೋ ಹತ್ತನೇ ಸ ಹತ್ತನೇ ತಾರೀಕಲ್ಲಿ ಹುಟ್ಟಿರುವಂತಹ ವ್ಯಕ್ತಿ. ಅದೇ ಥರ ನಮ್ಮ ದ್ವಾರಕೀಶು ಏನು ಡೈರೆಕ್ಟ್ರು ಹೇಳ್ತೀವಲ್ಲ, ಒಳ್ಳೆ ಒಳ್ಳೆ ಮೂವಿಗಳನ್ನು ತಂದಿದ್ದಾರೆ, ಇವತ್ತು ಒಳ್ಳೊಳ್ಳೆ ಮೂವಿಗಳು ಮಾಡಿದ್ದಾರೆ. ಅವರು ಕೂಡ ಒಳ್ಳೆ ಕಾಮಿಡಿ ಆ್ಯಕ್ಟರ್ ಆಗಿ ವರ್ಕ್ ಮಾಡಿದ್ದಾರೆ. ನಾವು ತುಂಬ ಜನ ದ್ವಾರಕೀಶ್ ಅವ್ರು ನೋಡ್ತಾ ಇರ್ತೀವಿ, ಅವರು ಕೂಡ ಆ ಡೇಟ್ ಆಫ್ ಬರ್ತಲ್ಲಿ ಆ ಒಂದನೇ ಅನ್ನೋ ಸಂಖ್ಯೆಯಲ್ಲೇ ಹುಟ್ಟಿರೋದು. ಇನ್ನು ನಮ್ಮ ರಣಬೀರ್ ಕಪೂರ್ ಯಾರಿಗೆಲ್ಲ ಇಷ್ಟ ಇರಲ್ಲ, ಅವ್ರಿಗೂ ಕೂಡ ಹಿಂದಿ ಆ್ಯಕ್ಟರ್ಸ್ ಆಗಿ ವರ್ಕ್ ಮಾಡಿರುವಂತಹ ನಮ್ಮ ಒಳ್ಳೆ ಹೀರೋ ಅಂತ ಅಂದರೆ ರಣಬೀರ್ ಕಪೂರ್ ಕೂಡ ಹುಟ್ಟಿರೋದು ಟ್ವೆಂಟಿ ಏಯ್ಟ್. ಸೊ ಇದೇ ಥರ ಒಂದು ಮೂವಿಯನ್ನು ಹೋದರೆ ಹೃತಿಕ್ ರೋಷನ್ ಕೂಡ ಟೆಂತಲ್ಲಿ ಹತ್ತನೇ ತಾರೀಕಲ್ಲೇ ಹುಟ್ಟಿರೋದು. ಈ ಥರ ಕೆಲವು ವ್ಯಕ್ತಿಗಳು ಆ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರೋರು ತಮ್ಮ ಹೆಸರು ಸಾಮಾಜಿಕ ಕ್ಷೇತ್ರಗಳಲ್ಲಿ ಒಂದು ಹೆಸರುಗಳನ್ನ ಮಾಡಿಟ್ಟೋಗ್ತಾರೆ, ತಮ್ಮ ಛಾಪುಗಳನ್ನು ಮೂಡಿಸ್ತಾರೆ ಅಂತ ಅಂದರೆ ಸುಮ್ಮನೆ ಅಲ್ಲ. ನೀವು ಕೂಡ ಅದೇ ಡೇಟ್ ಆಫ್ ಬರ್ತ್ ಆಗಿರೋದ್ರಿಂದ ನಾವು ಯಾವ ಥರ ನಂಬರ್ಗಳನ್ನು ಫಾಲೋ ಮಾಡಬೇಕು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಆದರೆ ಸದ್ಯಕ್ಕೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕಲ್ಲಿ ಹುಟ್ಟಿರೋರು ಲಕ್ಕಿ ನಂಬರ್ ಆಗಿ ನೀವು ಯಾವುದೇ ಕಾರಣಕ್ಕೂ ಮೂರು ಹನ್ನೆರಡು ಇಪ್ಪತ್ತೊಂದನ ಸಂಗಾತಿಯಾಗಿ ಆರಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ಬೋದು. ಐದು ಹದಿನಾಲ್ಕು ಇಪ್ಪತ್ತ್ಮೂರನೇ ತಾರೀಕಲ್ಲಿ ಹುಟ್ಟಿರೋರು ನಿಮ್ಮ ಬಾಳ ಸಂಗಾತಿಯಾಗಿ ಆರಿಸ್ಕೊಳ್ಳಿ. ಇನ್ನು ಒಂದನೇ ತಾರೀಕುವರೆಗೆ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಫಿಫ್ಟಿ ಫಿಫ್ಟಿ, ಯಾಕೆಂದರೆ ಒಂದನೇ ತಾರೀಕರು ಕೂಡ ಡಾಮಿನೇಟಿಂಗ್ ಕ್ಯಾರೆಕ್ಟರು, ಒಂಬತ್ತನೇ ತಾರೀಕರು ಡಾಮಿನೇಟಿಂಗ್ ಕ್ಯಾರೆಕ್ಟರ್ ಬರೋದ್ರಿಂದ ನೋಡಿ ಫಿಫ್ಟಿ ಫಿಫ್ಟಿ ಕ್ಯಾರೆಕ್ಟರ್ ಆಗುತ್ತೆ, ತೊಂದರೆ ಏನಿಲ್ಲ. ಬಟ್ ಅದು ಕೂಡ ಅವರಿಗೆ ಲಕ್ಕಿ ನಂಬರೇ, ಒಂಬತ್ತು ಹದಿನೆಂಟು ಇಪ್ಪತ್ತೇಳನೇ ತಾರೀಕಲ್ಲಿ ಹುಟ್ಟಿರೋರು. ಸೊ ಇಷ್ಟು ನಂಬರ್ಗಳು ಇವರಿಗೆ ಒಂದನೇ ತಾರೀಕುವರೆಗೆ ತುಂಬ ಲಕ್ಕಿ ನಂಬರ್ ಆಗಿ ನೀವು ಫಾಲೋ ಮಾಡ್ಬೋದು. ಇನ್ನು ನಿಮಗೆ ಅನ್ಲಕ್ಕಿ, ನನಗೆ ಆಗೋದೇ ಇಲ್ಲಪ್ಪ ಈ ನಂಬರು ಅಂದರೆ ಅದು ಫ್ರೆಂಡ್ಸೇ ಇರ್ಬೋದು, ಬಾಳ ಸಂಗಾತಿನೇ ಇರ್ಬೋದು, ಅಥವಾ ಈಗ ಆಲ್ರೆಡಿ ಮದುವೆ ಆಗ್ಬಿಟ್ಟಿದ್ದೀನಿ ಅಂದರೆ ಅವ್ರಿಗೊಂದು ಡೆಸ್ಟಿನಿ ನಂಬರ್ ಇರುತ್ತೆ, ತೊಂದರೆ ಏನಿಲ್ಲ. ಬರ್ತ್ ನಂಬರ್ ಬೇರೆ, ಬರ್ತು ಮತ್ತು ತಿಂಗಳು, ನಿಮ್ಮ ಜನ್ಮ ಸಂಖ್ಯೆ ಮತ್ತು ನಿಮ್ಮ ತಿಂಗಳಿನ ಸಂಖ್ಯೆ ಮತ್ತು ನಿಮ್ಮ ವರ್ಷದ ಸಂಖ್ಯೆ ಅಷ್ಟು ಕೂಡಿದ್ರೆ ಡೆಸ್ಟಿನಿ ನಂಬರ್ ಅಂತ ಕರಿತೀವಿ. ಅದು ಕೂಡಿದಾಗ ಬರುವಂಥದ್ದು ಭವಿಷ್ಯದ ನಂಬರು. ಆ ಭವಿಷ್ಯ ಸಂಖ್ಯೆಗೆ ನಿಮ್ಗೆ ಏನಾರ ಮ್ಯಾಚ್ ಆದರೂ ಕೂಡ ನೀವು ಲೈಫ್ನ ಚೆನ್ನಾಗಿ ಲೀಡ್ ಮಾಡ್ತಾ ಹೋಗ್ಬೋದು. ಈ ಒಂದನೇ ಸಂಖ್ಯೆಗೆ ಆಗದೇ ಇರುವಂತಹ ಒಂದು ಸಂಖ್ಯೆ ಅಂದರೆ ಎಂಟನೇ ಸಂಖ್ಯೆ. ಯಾಕೆಂದರೆ ನಿಮ್ಗೆ ಗೊತ್ತಿರ್ಬೋದು, ರವಿಗೂ ಮತ್ತು ಶನೇಶ್ವರಂಗೂ ತಂದೆ ಮತ್ತು ಮಗ ಇಬ್ಬರು ಶತ್ರುತ್ವಗಳನ್ನು ಉಂಟು ಮಾಡುವಂಥ ಒಂದು ಗ್ರಹಗಳು. ಯಾಕೆಂದರೆ ತಂದೆ ಕಂಡ್ರೆ ಮಗನಿಗೆ ಆಗೋದೇ ಇಲ್ಲ ಅನ್ನೋದು ನೀವೆಲ್ಲ ಪುರಾಣ ಕಥೆಗಳಲ್ಲಿ ನೋಡಿದ್ದೀರಿ, ಕತೆಗಳನ್ನು ಓದಿದ್ದೀರಿ, ಟಿ ವಿ ಚಾನಲ್ಗಳಲ್ಲೂ ಕೂಡ ನೋಡಿರ್ತೀರಿ. ಆದರೆ ಒಂದನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಎಂಟನೇ ಸಂಖ್ಯೆ ಆಗದೇ ಇರೋದ್ರಿಂದ, ಆದರೆ ಒಂದು ತಂದೆ ಅನ್ನೋನಿಗೆ ಮಗ ಆಗಿ ಬರ್ತಾನೆ, ತೊಂದರೆ ಏನಿಲ್ಲ. ಅಕಸ್ಮಾತ್ ಒಂದನೇ ತಾರೀಕಲ್ಲಿ ಹುಟ್ಟಿರೋರು ಏನಾದ್ರು ಆ ಎಂಟನೇ ಸಂಖ್ಯೆ ನೇಮ್ನ ಇಟ್ಕೊಂಡಿದ್ರೆ ತೊಂದರೆ ಏನಿಲ್ಲ. ಆದರೆ ಎಂಟನೇ ತಾರೀಕಲ್ಲಿ ಹುಟ್ಟಿರೋರು ಮಾತ್ರ ಒಂದನೇ ತಾರೀಕು ಸಂಖ್ಯೆ ನೇಮ್ನ ಇಟ್ಕೊಳ್ಬಾರ್ದು. ಸೊ ಇವರಿಗೆ ಅನ್ಲಕ್ಕಿ ನಂಬರ್ ಅಂದರೆ ಏಯ್ಟು. ಹಂಗಾಗಿ ಯಾವುದೇ ಕಾರಣಕ್ಕೂ ಕಪ್ಪುವಿನ ವರ್ಣದ ಒಂದು ಬಣ್ಣವನ್ನು ಉಪಯೋಗಿಸ್ಬೇಡಿ, ಕಪ್ಪು ಬಣ್ಣವನ್ನು ಅವಾಯ್ಡ್ ಮಾಡಿ. ಕಪ್ಪು ಬಣ್ಣವನ್ನು ಬಿಟ್ಟು ಎಂಟನೇ ಸಂಖ್ಯೆನೂ ಕೂಡ ಅವಾಯ್ಡ್ ಮಾಡಿ. ಇವೆರಡನ್ನೂ ಅವಾಯ್ಡ್ ಮಾಡಿದ್ರೆ ನೀವು ಲೈಫಲ್ಲಿ ತುಂಬ ಚೇಂಜಸ್ಗಳನ್ನ ನೋಡ್ಬೋದು. ನೋಡಿದ್ರಲ್ಲ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕಲ್ಲಿ ಹುಟ್ಟಿರೋ ಕ್ಯಾರೆಕ್ಟರ್ಗಳು ಖಂಡಿತ ಒಳ್ಳೆಯದಾಗತ್ತೆ. ಇವರು ಯಾವುದೇ ಕ್ಷೇತ್ರಗಳಲ್ಲಿ ಕೆಲಸ ಮಾಡಲಿ, ಯಾವುದೇ ಒಂದು ಕಲಾಕ್ಷೇತ್ರಗಳಲ್ಲಿ ಕಾಲಿಟ್ಟರೂ ಕೂಡ ಇವರು ತುಂಬ ಪ್ರಾವೀಣ್ಯತೆಯನ್ನು, ಅಂದರೆ ತಮ್ಮ ಛಾಪನ್ನು ಮೂಡಿಸುವಂತಹ ಒಂದು ಕ್ಯಾರೆಕ್ಟರು. ಯಾಕಂದರೆ ಒಂದು ಹತ್ತು ಹತ್ತೊಂಬತ್ತನೇ ಸಂಖ್ಯೆ ಅನ್ನೋದೇ ಆ ಥರ ಪಾಸಿಟಿವಿಟಿ ರಿಸಲ್ಟ್ ಕೊಡುವಂಥದ್ದು ಖಂಡಿತ ಒಳ್ಳೆಯದಾಗತ್ತೆ. ಸೊ ನೋಡೋದೆಲ್ಲ ಒಂದು ಹತ್ತು ಹತ್ತೊಂಬತ್ತು ಎಂಟು ಒಳ್ಳೆಯದಾಗಲಿ ವೀಕ್ಷಕರು.